Welcome to our channel.
ಇಂದಿನ ಕಗ್ಗ ಕಟ್ಟಡದ ಪರಿಯ. ಕಟ್ಟಡದ ಪರಿಯ ಇಟ್ಟಿಗೆ ಎಂತು ಕಂಡೀತು? ಗಟ್ಟಿ ನಿಲ್ಲಲದು ಬೀಳೆ ಗೋಡೆ ಬಿರಿಯುವುದು. ಸೃಷ್ಟಿಕೋಟೆಯಲ್ಲಿ ನೀನೊಂದಿಟ್ಟಿಗೆ ಸೊಟ್ಟಾಗೆ ಪೆಟ್ಟು ತಿನ್ನುವೆ ಜೋಕೆ ಮಂಕುತಿಮ್ಮ, ಪೆಟ್ಟು ತಿನ್ನುವೆ ಜೋಕೆ ಮಂಕುತಿಮ್ಮ. ಇನ್ನೊಂದು ಬಾರಿ ಕೇಳಿ. ಕಟ್ಟಡದ ಪರಿಯ ಇಟ್ಟಿಗೆ ಎಂತು ಕಂಡೀತು? ಗಟ್ಟಿ ನಿಲ್ಲಲದು ಬೀಳೆ ಗೋಡೆ ಬಿರಿಯುವುದು. ಸೃಷ್ಟಿಕೋಟೆಯಲ್ಲಿ ನೀನೊಂದಿಟ್ಟಿಗೆ ಸೊಟ್ಟಾಗೆ ಪೆಟ್ಟು ತಿನ್ನುವೆ ಜೋಕೆ ಮಂಕುತಿಮ್ಮ, ಪೆಟ್ಟು ತಿನ್ನುವೆ ಜೋಕೆ ಮಂಕುತಿಮ್ಮ. ಕಟ್ಟಡದ ಪರಿಯ ಇಟ್ಟಿಗೆಯಂತು ಕಂಡೀತು? ಗಟ್ಟಿ ನಿಲ್ಲಲದು ಬೀಳೆ ಗೋಡೆ ಬಿರಿಯುವುದು. ಸೃಷ್ಟಿಕೋಟೆಯಲ್ಲಿ ನೀನೊಂದಿಟ್ಟಿಗೆ ಸೊಟ್ಟಾಗೆ ಪೆಟ್ಟು ತಿನ್ನುವೆ ಜೋಕೆ ಮಂಕುತಿಮ್ಮ, ಮಂಕುತಿಮ್ಮ.
ನಾವು ಒಂದು ಮನೆಯನ್ನು ಅಥವಾ ಕಟ್ಟಡವನ್ನು ಕಟ್ಟುವಾಗ ಇಟ್ಟಿಗೆಗಳನ್ನು ಸರಿಯಾಗಿ ಜೋಡಿಸದೇ ಇದ್ರೆ ಏನಾಗುತ್ತೆ? ಗೋಡೆಗಳೆಲ್ಲ ಅಂಕುಡೊಂಕಾಗುತ್ತೆ, ಗೋಡೆ ಬಿರಿಯುತ್ತೆ, ಕಟ್ಟಡ ಬಿದ್ದೋಗುತ್ತೆ. ಅದಕ್ಕಾಗಿ ನಾವು ಒಂದು ಮನೆಯನ್ನು ಅಥವಾ ಕಟ್ಟಡವನ್ನು ಕಟ್ಟುವಾಗ ಒಂದಿಟ್ಟಿಗೆ ಸೊಟ್ಟಿಗಿದ್ರೆ ಏನು ಮಾಡ್ತೇವೆ? ಒಂದು ಗುದ್ದು ಕೊಟ್ಟು ಅದನ್ನು ಸರಿಯಾಗಿ ಜೋಡಿಸ್ತೇವೆ. ಬ್ರಹ್ಮ ಸೃಷ್ಟಿಯ ಈ ಪ್ರಪಂಚ ಇದೆಯಲ್ಲ, 84 ಲಕ್ಷ ರೀತಿಯ ಜೀವರಾಶಿಗಳು ಮತ್ತೆ ನೆಲ, ಜಲ, ಅನಿಲ, ಅಗ್ನಿ, ಆಕಾಶಗಳೆಂಬ ಪಂಚಭೂತಗಳನ್ನು ಸೇರಿಸಿ ಚಂದದಲ್ಲಿ ಕಟ್ಟಿದ ಅದ್ಭುತ ರಚನೆ. ನಾವೆಲ್ಲರೂ ಪ್ರಕೃತಿಯ ಒಂದು ಭಾಗಗಳಷ್ಟೇ. ಪ್ರಕೃತಿಯಲ್ಲಿ ಒಂದಷ್ಟು ನಿಯಮಗಳಿದೆ. ಇದು ಹೀಗೆ, ಇದು ಹೀಗೆ, ಇದು ಹೀಗಿರಬೇಕು ಅಂತ. ನಾವು ಆ ನಿಯಮಗಳನ್ನು ಮೀರಿ ಹೊರಟ್ರೆ ಪೆಟ್ಟು ತಿನ್ನೋದು ಗ್ಯಾರಂಟಿ. ಒಂದು ಸುಭಾಷಿತ ಏನು ಹೇಳುತ್ತೆ ಗೊತ್ತಾ? ಅಕರ್ತವ್ಯಂ ನ ಕರ್ತವ್ಯಂ ಪ್ರಾಣೈಕಂಠಗತೈರಪಿ ಕರ್ತವ್ಯಮೇವ ಕರ್ತವ್ಯಂ ಪ್ರಾಣೈಕಂಠಗತೈರಪಿ ಅಂತ. ಪ್ರಕೃತಿಗೆ ವಿರುದ್ಧವಾಗಿ ಹೋಗಬೇಡಿ, ಹೋದರೆ ಅನಾಹುತ ಕಟ್ಟಿಟ್ಟ ಬುತ್ತಿ ಅನ್ನೋ ಕಿವಿ ಮಾತನ್ನ DVG ಅವರು ಈ ಒಂದು ಕಗ್ಗದಲ್ಲಿ ಹೇಳಿದ್ದಾರೆ. ವಂದನೆಗಳು.
ಧನ್ಯವಾದ.